ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ತಾಳ್ಮೆ ಅನ್ನೋದು ತಡವಾಗಿ ಬಂದು ಒಳ್ಳೆಯತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ಕೋಪದಲ್ಲಿ ಮನೆ ಬಾಗಿಲು ಮುಚ್ಚಬಹುದು, ಆದರೆ ಮನಸ್ಸಿನ ಬಾಗಿಲು ಮುಚ್ಚಲು ಆಗುವುದಿಲ್ಲ. ಕೋಪ ಕ್ಷಣಿಕ, ಆದರೆ ಪ್ರೀತಿ ಶಾಶ್ವತ ಆಗಿರುತ್ತದೆ. ಆತ್ಮೀಯರೇ, ಬದುಕಿನಲ್ಲಿ ನಾವು ಇಟ್ಟುಕೊಳ್ಳುವ ನಿರೀಕ್ಷೆಗಳಿಗಿಂತ ಕಾಲ ನಡೆಸುವ ಪರೀಕ್ಷೆಗಳೇ ಹೆಚ್ಚು. ಗೆದ್ದರೆ ಮುಂದಿನ ದಾರಿ ಸುಗಮ, ಸೋತರೆ ಬಾಳಿನ ಹೊಸ ಅಧ್ಯಾಯ ಉಗಮ. ನೀವು ಎಲ್ಲರಿಗೂ ಅರ್ಥ ಆಗಬೇಕು ಅಂತ ಏನೂ ಇಲ್ಲ. ತಕ್ಕಡಿ ಕೇವಲ ತೂಕವನ್ನು ಅಳೆಯುತ್ತದೆ ಹೊರತು ಗುಣಮಟ್ಟವನ್ನು ಅಲ್ಲ. ಆತ್ಮೀಯರೇ, ನಾನು ನನ್ನದು ಎನ್ನುವುದು ಸ್ವಾರ್ಥ, ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಆತ್ಮೀಯರೇ, ಹಣ ಮಾಡಲು ಆರೋಗ್ಯ ಕಳೆದುಕೊಳ್ಳುತ್ತೇವೆ, ಆರೋಗ್ಯ ಪಡೆಯಲು ಹಣ ಕಳೆದುಕೊಳ್ಳುತ್ತೇವೆ. ಸಾವೇ ಇಲ್ಲವೇನೋ ಎಂದು ಬದುಕುತ್ತೇವೆ, ಸಾಯುವಾಗ ನಾವು ಬದುಕಿಯೇ ಇಲ್ಲವೇನೋ ಎನ್ನುವಂತೆ ಸಾಯುತ್ತೇವೆ. ಇಷ್ಟೇ ಜೀವನ ಅಲ್ವಾ? ನಮ್ಮ ಶರೀರ ಸುಂದರವಾಗಿರಲಿ ಇಲ್ಲದೇ ಇರಲಿ, ಆದರೆ ನಾವು ಆಡುವ ಶಬ್ದಗಳು ಮಾತ್ರ ಸುಂದರವಾಗಿರಬೇಕು. ಏಕೆಂದರೆ ಜನರು ಮುಖವನ್ನು ಮರೆಯುತ್ತಾರೆ, ಆದರೆ ಶಬ್ದಗಳನ್ನು ಎಂದಿಗೂ ಮರೆಯುವುದಿಲ್ಲ. ಮಾತುಗಳಿಂದ ಮಾಯೆ ಮಾಡೋದು ನನಗೆ ಬರೋಲ್ಲ, ಸುಳ್ಳುಗಳಿಂದ ಆಕರ್ಷಿಸಿಕೊಳ್ಳಲು ನನಗೆ ಬರಲ್ಲ. ನನಗೆ ಗೊತ್ತಿರೋದು ಒಂದೇ, ಮನಸ್ಸಿಗೆ ಅನಿಸುವುದನ್ನು ಹೇಳುವುದು, ನಗುತ್ತಾ ಮಾತನಾಡೋದು, ನನ್ನವರು ಅಂತ ಬಯಸೋದು. ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠ. ತಿಳುವಳಿಕೆ ಸೋಲಬಹುದು, ಆದರೆ ಉತ್ತಮ ನಡವಳಿಕೆ ಎಂದಿಗೂ ಸೋಲುವುದಿಲ್ಲ. ಆತ್ಮೀಯರೇ, ಬೆಳಕನ್ನು ನೋಡಲು ಇಡೀ ರಾತ್ರಿಯನ್ನೇ ಕಾಯಬೇಕು. ಹಾಗೆಯೇ ಸಂತೋಷವನ್ನು ಕಾಣಲು ಕಷ್ಟಗಳನ್ನು ಎದುರಿಸಲೇಬೇಕು ಅಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ. ನಿಮಗೆಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ.